Renukaswamy ಕೊಲೆ ಪ್ರಕರಣದಲ್ಲಿ ಇದೀಗ ಆರೋಪಿಗಳು ಒಂದೊಂದೇ ವಿಚಾರವನ್ನ ಬಾಯ್ಬಿಡ್ತಿದ್ದಾರೆ. ಅದರಲ್ಲಿ ಹೊಸದೊಂದು ತನಿಖೆಗಳನ್ನ ಸ್ಟಾರ್ಟ್ ಮಾಡಿದ್ರೆ ಹೊಸದೊಂದು ವಿಚಾರಗಳು ಬಯಲಿಗೆ ಬರ್ತಾ ಇದ್ದಾವೆ. ಇದೀಗ ದರ್ಶನ್ ಅವರ ಕರಾಳ ಮುಖ ಒಂದೊಂದಾಗಿ ಎಳೆ ಎಳೆಯಾಗಿ ಅವರ ಆರೋಪಿಗಳು ಬಿಚ್ಚಿಡ್ತಾ ಇದ್ದಾರೆ. ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದರ್ಶನ್ನಿಂದ ಹೆಚ್ಚು ಸಪೋರ್ಟ್ ಅಲ್ಲಿ ಇತ್ತು ಅಂತಾನೆ ಹೇಳ್ಬೋದು ವೀಕ್ಷಕರೇ. ದರ್ಶನ್ ಮೇಲಿನ ಆರೋಪಕ್ಕೆ ಇದೀಗ ಇಡೀ ಕನ್ನಡ ಚಿತ್ರರಂಗವೇ ಶಾಕ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ದರ್ಶನ್ಗೆ ಮಾನವೀಯತೆ ಇಲ್ಲ, ಮಾನವೀಯತೆಯನ್ನು ಮರೆತು ಈ ರೀತಿ ಕೃತ್ಯವನ್ನ ಎಸಗಿದ್ದಾರೆ ಎಂದು ಇಡೀ ಕರ್ನಾಟಕದ ಜನತೆ ಶಾಪವನ್ನು ಹಾಕ್ತಿದ್ದಾರೆ. ಸದ್ಯ ಇದೀಗ ದರ್ಶನ್ ಆ ಜೈಲಿನಲ್ಲಿ ಈ ಜೈಲಿಗೆ ಹೋಗುವ ಸಾಧ್ಯತೆ ಕೂಡ ಇದೆ. ಅದರಲ್ಲಿ ಪೊಲೀಸರು ಆತನನ್ನ ಇನ್ನಷ್ಟು ವಿಚಾರಣೆ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಆತನಿಗೆ ಇನ್ನಷ್ಟು ಪೊಲೀಸ್ ಕಸ್ಟಡಿಗೆ ಕೇಳುವ ಸಾಧ್ಯತೆ ಕೂಡ ಇದೆ. ಸದ್ಯ ಇದೀಗ ರೇಣುಕಾ ಸ್ವಾಮಿ ಅವರನ್ನ ಯಾವ ರೀತಿ ಹಲ್ಲೆ ಮಾಡಿದ್ರು, ಹೇಗೆಲ್ಲ ಹಿಂಸೆ ಕೊಟ್ಟರು, ಹೇಗೆ ಟಾರ್ಚರ್ ಮಾಡಿದ್ರು, ಸೊ ಎಲ್ಲ ವಿಚಾರವನ್ನ ಹಾಗೆ ಸಿ ಸಿ ಟಿವಿಯಲ್ಲಿ ಇದ್ದಂತಹ ದೃಶ್ಯಗಳನ್ನ ಗಮನಿಸಿ ದರ್ಶನ್ ಅವರನ್ನ ಹಿಡಿಲೇಬೇಕು, ಅರೆಸ್ಟ್ ಮಾಡಲೇಬೇಕು ಎಂದು ಪಣ ತೊಟ್ಟಿದ್ರು ಎ ಸಿ ಪಿ ಚಂದನ್ ಅವರು. ಈ ಒಂದು ಕಾರಣಕ್ಕೆ ದರ್ಶನ್ ಅಂಡ್ ಟೀಮ್ ಅನ್ನ ಅರೆಸ್ಟ್ ಮಾಡಿ ಸದೆ ಬಡಿದಿದ್ದಾರೆ. ಸದ್ಯ ಇದೀಗ ದರ್ಶನ್ ಅವರ ಗ್ಯಾಂಗ್ಗೆ ಬಾಯಿ ಬಿಡಿಸ್ಲಿಕ್ಕೆ ಹೊಸ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಸದ್ಯ ಈ ಟ್ರೀಟ್ಮೆಂಟ್ ಸದ್ಯಕ್ಕೆ ಪೊಲೀಸರಿಗೆ ವರ್ಕ್ ಆಯ್ತು ಅಂತಾನೆ ಹೇಳ್ಬೋದು. ದಿಢೀರ್ ಸೆಲೆಬ್ರಿಟಿ ಎಂದು ಅನಿಸ್ಕೊಂಡಿದ್ದ ಪ್ರಭಾವಿಗಳಂತಾನೆ ಹೆಸರುವಾಸಿಯಾಗಿದ್ದಂಥ ದರ್ಶನ್ ಈ ರೀತಿ ಕೃತ್ಯವನ್ನ ಮಾಡಿದ್ದಾನೆ. ಖಾಸಗಿ ಮೆಸೇಜ್ ಮಾಡ್ತಿದ್ದ ಎನ್ನುವ ಕಾರಣಕ್ಕೆ ಪವಿತ್ರ ಗೌಡ ಸಣ್ಣ ಸುಳಿವು ಕೊಟ್ಟಿದ್ದೇ ತಪ್ಪಾಯ್ತು. ಸೊ ಈ ಒಂದು ದೊಡ್ಡ ಅನಾಹುತವೇ ನಡೆದು ಹೋಗಿದೆ ವೀಕ್ಷಕರ. ಸದ್ಯ ಇದೀಗ ಪೊಲೀಸ್ ಠಾಣೆಯಲ್ಲಿ ಊಟ ಮಾಡದೆ ಮೊಸರನ್ನ ಕೊಟ್ಟರೆ ಹುಳಿ ಎಂದು ನಕ್ರ ಮಾಡ್ತಿದ್ದಾರೆ ಪವಿತ್ರ ಗೌಡ. ಮಾಡಿದ್ದು ಕಚಡ ಕೆಲಸ, ಆದರೆ ಊಟ ಮಾಡಲಿಕ್ಕೆ ನಕ್ರ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದೀಗ ಪೊಲೀಸ್ ಕಸ್ಟಡಿಯಲ್ಲಿ ಇಬ್ಬರು ಆರೋಪಿಗಳು ದರ್ಶನ್ ಹಾಗೂ ಪವಿತ್ರ ಗೌಡ ಇದ್ದಾರೆ. ಏನೋ ಐಷಾರಾಮಿ ಜೀವನವನ್ನ ನಡೆಸುತ್ತಿದ್ದ ದರ್ಶನ್ ಇದೀಗ ಪೊಲೀಸ್ ಸೊಳ್ಳೆಗಳ ಕಾಟದಿಂದ ಇದೀಗ ನೆಲದಲ್ಲಿ ಕೂರುವ ಪರಿಸ್ಥಿತಿ ಎದುರಾಗಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ ವೀಕ್ಷಕರ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.